ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಗ್ರಾಹಕರ ಹಿತರಕ್ಷಣಾ ಕಾಯ್ದೆ ಕುರಿತಾಗಿ ಕಾನೂನಿನ ಮಾಹಿತಿಯನ್ನು ಹೇಳ ಬಯಸ್ತೇನೆ. ಈ ಗ್ರಾಹಕರ ಹಿತರಕ್ಷಣಾ ಕಾಯ್ದೆ ಅನ್ನೋದು ಅಂದರೆ Consumer Protection Act two thousand nineteen ಅಂತೇಳಿ. ಈ ಕಾಯ್ದೆ ಇರೋದೇ ಗ್ರಾಹಕರ ಹಿತವನ್ನು ಕಾಯೋದಕ್ಕೆ, ಈ ಗ್ರಾಹಕರ ಹಿತಾಸಕ್ತಿಗಳ ರಕ್ಷಣೆಗಾಗಿ ಮತ್ತು ಈ ಉದ್ದೇಶಕ್ಕಾಗಿ ಗ್ರಾಹಕರ ವಿವಾದಗಳ ಸಕಾಲಿಕ ಮತ್ತು ಪರಿಣಾಮಕಾರಿ ಆಡಳಿತ ಮತ್ತು ಇತ್ಯರ್ಥಕ್ಕಾಗಿ ಮತ್ತು ಅದಕ್ಕೆ ಸಂಬಂಧಿಸಿದ ಅಥವಾ ಅದಕ್ಕೆ ಸಂಬಂಧಿಸಿದ ವಿಷಯಗಳಿಗಾಗಿ ಪ್ರಾಧಿಕಾರಗಳನ್ನು ಸ್ಥಾಪಿಸಲು ಒಂದು ಕಾಯ್ದೆ ಅಂತೇಳಿ ಈ ಒಂದು ಕಾಯ್ದೆ ಮಾಡಿದ್ದಾರೆ. ಸಂಕ್ಷಿಪ್ತ ಹೇಳಬೇಕಂತಂದ್ರೆ, ಯಾವ ರೀತಿ ಕೌಟುಂಬಿಕ ನ್ಯಾಯಾಲಯ ಮಹಿಳೆಯರ ಹಿತವನ್ನು ಕಾಯೋದಕ್ಕೆ, ಕಾರ್ಮಿಕ ನ್ಯಾಯಾಲಯ ಕಾರ್ಮಿಕರ ಹಿತ ರಕ್ಷಣೆ ಮಾಡೋಕ್ಕೆ, ಅದೇ ರೀತಿ ಗ್ರಾಹಕರ ಹಿತ ರಕ್ಷಣೆ ಮಾಡಲಿಕ್ಕೆ ಗ್ರಾಹಕ ನ್ಯಾಯಾಲಯ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೋದು. ಇದರೊಳಗೆ ಈ ಕಾಯ್ದೆಯ ಒಂದು ಏನು ವಿಶೇಷವಾಗಿ ಈ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಕಾಯ್ದೆ, ಇದರ ಮುಖ್ಯ ಒಂದು ಉದ್ದೇಶಗಳು ಅಥವಾ ಇದರಲ್ಲಿ ಇರುವಂಥ ಪ್ರಮುಖ ಧನಾತ್ಮಕ ಅಂಶಗಳನ್ನು ಹೇಳಬೇಕಂತಂದ್ರೆ, ಮೊದಲನೇದಾಗಿ ಈ ಕಾಯ್ದೆಯ ಒಂದು ಉದ್ದೇಶ ಏನಿದೆ, ಗ್ರಾಹಕರ ಹಿತರಕ್ಷಣೆಯನ್ನ ಮಾಡಬೇಕಾದ್ರೆ ಕಾನೂನನ್ನು ಇನ್ನಷ್ಟು ಬಿಗಿಗೊಳಿಸುವುದು ಮತ್ತು ಅದನ್ನು ಪರಿಣಾಮಕಾರಿಗೆ ಜಾರಿಗೆ ತರುವಂಥ ಉದ್ದೇಶ ಈ ಒಂದು ಕಾಯ್ದೆಯೊಳಗಿದೆ. ಮತ್ತು ಎರಡನೇದಾಗಿ ಈ ಕಾಯ್ದೆಯಲ್ಲಿ ವ್ಯಾಖ್ಯಾನಗಳನ್ನು ಏನು ಕೊಟ್ಟಿದ್ದಾರೆ, ಅವು ಬಹಳಷ್ಟು ವಿವರಣಾತ್ಮಕವಾಗಿ ಮತ್ತು ಬಹಳಷ್ಟು ಅಂಶಗಳನ್ನು ಒಳಗೊಂಡಿದ್ದು, ಮೊದಲಿನ ಹತ್ತೊಂಬತ್ತು ನೂರ ಎಂಬತ್ತಾರರ ಕಾಯ್ದೆ ಏನಿತ್ತು, ಆ ಕಾಯ್ದೆಯಲ್ಲಿರುವಂಥ ನ್ಯೂನತೆಗಳನ್ನು ಸರಿಪಡಿಸಲು ಮತ್ತು ಆಧುನಿಕತೆಗೆ ಹೊಂದಿಕೊಂಡಂತೆ ಏನು ಸಮಸ್ಯೆಗಳದಾವೆ ಅವಕ್ಕೆಲ್ಲ ಉತ್ತರ ಕೊಡುವಂತೆ ರೀತಿಯಲ್ಲಿ ಈ ಒಂದು ಕಾಯ್ದೆಯನ್ನು ಮಾಡಿದ್ದಾರೆ ಅನ್ನೋದು ನಾವು ಈ ಡೆಫಿನೇಷನ್ಗಳಲ್ಲಿ ನಾವು ಕಂಡುಕೊಳ್ಬೋದು. ಅವನ್ನೆಲ್ಲ ನಾನು ವಿವರಿಸಕ್ಕೆ ಹೋಗೋದಿಲ್ಲ, ಆದರೆ ಮುಖ್ಯವಾಗಿ ಏನು ಇದರಲ್ಲಿ ಅಂಶಗಳದಾವ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಮತ್ತು ಈ ಕಾಯ್ದೆ ಒಳಗೆ ಅನುಚಿತ ಕರಾರುಗಳು ಅಂತೇಳಿ, ಅನ್ಫೇರ್ ಕಾಂಟ್ರಾಕ್ಟ್ಸ್ ಅಂತ ಹೇಳ್ತಾರೆ, ಆ ಅದ್ರ ಕುರಿತಾಗಿನೂ ಈ ಕಾಯ್ದೆ ಒಳಗೆ ಅಂಶವನ್ನ ಸೇರಿಸಿದ್ದಾರೆ. ಮತ್ತು misleading ads, telemarketing, multi level marketing ಅಂತೇಳಿ ಏನು ಹೇಳ್ತಾರೆ, ಈಗ ಆಧುನಿಕ ವ್ಯಾಪಾರಿ ಜಗತ್ತಿನೊಳಗೆ ಜಾಹೀರಾತುಗಳನ್ನು ಏನು ಕಂಪ್ನಿಗಳು ಕೊಡ್ತಾವೆ ಅಥವಾ ಉತ್ಪಾದಕರು ಕೊಡ್ತಾರೆ, ಅವು ಸುಳ್ಳು ಜಾಹೀರಾತುಗಳಿಂದ ಕೂಡಿರ್ತವೆ. ಸಾಕಷ್ಟು ತಾವು ಟಿ ವಿಲಿ ನೋಡ್ತೀರಿ ಅಥವಾ ರೇಡಿಯೋದಲ್ಲಿ ಕೇಳ್ತೀರಿ ಅಥವಾ ಪತ್ರಿಕೆಯಲ್ಲಿ ಬರ್ತಾವೆ. ಈ ಎಲ್ಲ ಜಾಹೀರಾತುಗಳು ಜನರಿಗೆ ಒಮ್ಮೊಮ್ಮೆ ದಾರಿ ತಪ್ಪಿಸುವಂಥ ರೀತಿಯಲ್ಲಿ ಇರ್ತವೆ. ಈ ಜಾಹೀರಾತುಗಳಲ್ಲಿ ಹೇಳಿದಂಥ ಅಂಶಗಳು ಬಹಳಷ್ಟು ಕಾಲ್ಪನಿಕವಾಗಿದ್ದು ವಾಸ್ತವಿಕತೆಗೆ ಹನ್ನೆ ಹತ್ತಿರವಾಗಿಲ್ಲದಿದ್ದರೆ, ತಪ್ಪು ದಾರಿಗೆಳೆಯುವಂತೆ ಇದ್ದರೆ ಅಲ್ಲಿ ಸಹಿತ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋದನ್ನ ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಟೆಲಿಮಾರ್ಕೆಟಿಂಗ್ ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಏನಾದರೂ ನ್ಯೂನತೆ ಆದರೆ, ದೋಷ ಆದರೆ, ಮೋಸ ಆದರೆ ಅದನ್ನು ಸಹಿತ ಇಲ್ಲಿ ಕ್ರಮ ತೆಗೆದುಕೊಳ್ಳುವಂಥದ್ದು. ಅಥವಾ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಏನಿದೆ, ಯಾವ ರೀತಿ ಅವರಿಗೆ ಅನ್ಯಾಯ ಆಗ್ತದೆ ಅದನ್ನು ಸಹಿತ ಈ ಕಾಯ್ದೆ ಒಳಗೆ ಸೇರಿಸಿದ್ದಾರೆ. ಹೀಗೆ ಈ ಕಾಯ್ದೆ ಒಂದು ವಿಶೇಷವಾದಂಥ ಅಂಶಗಳನ್ನು ಒಳಗೊಂಡಿದೆ.
ಮತ್ತು ಈ ಗ್ರಾಹಕರ ಹಿತರಕ್ಷಣೆಯನ್ನು ಸಮರ್ಥವಾಗಿ ಪರಿಣಾಮಕಾರಿಯಾಗಿ ಜಾರಿ ತರಲಿಕ್ಕೆ ಒಂದು ಕೇಂದ್ರದಲ್ಲಿ ಅಂದರೆ ದಿಲ್ಲಿಯಲ್ಲಿ Consumer Protection ಅಥಾರಿಟಿ ಅಂತೇಳಿ, ಸೆಂಟ್ರಲ್ Consumer Protection ಅಥಾರಿಟಿ ಅಂತೇಳಿ ಅಥಾರಿಟಿಯನ್ನು ಸ್ಥಾಪಿಸಿದ್ದಾರೆ. ಅವರ ಮೂಲಕ ಗ್ರಾಹಕರ ಪ್ರತಿನಿತ್ಯ ಹುಟ್ಟುವಂಥ ಸಮಸ್ಯೆಗಳು, ಅವುಗಳನ್ನು ಯಾವ ಥರ ನಿಭಾಯಿಸಬೇಕು ಅಥವಾ ಗ್ರಾಹಕ ನ್ಯಾಯಾಲಯಗಳು ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅಥವಾ ಏನು ಹೊಸದಾಗಿ ಏನು ನಿರ್ದೇಶನಗಳನ್ನು ಕೊಡೋದಾಗಲಿ ಅಥವಾ ನಿಯಮಾವಳಿಗಳನ್ನು ಮಾಡೋದಾಗಲಿ, ಈ ರೀತಿ ಎಲ್ಲ ಅಂಶಗಳನ್ನು ಈ ಒಂದು ಅಧಿಕಾರಿಗಳು, ಅಥಾರಿಟಿಗಳು ನೋಡ್ಕೋತಾವೆ ಅನ್ನೋದನ್ನ ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಮತ್ತು ಹತ್ತೊಂಬತ್ತು ನೂರ ಎಂಬತ್ತಾರರ ಗ್ರಾಹಕ ಕಾಯ್ದೆಯೊಳಗೆ ಗ್ರಾಹಕ ವೇದಿಕೆಗಳಂತೇಳಿ ಕರಿತಿದ್ರು, ಅವನ್ನ ಫಾರಂ ಅಂತಿದ್ರು. ಈಗ ಅದಕ್ಕೆ ಆಯೋಗ ಅಂತ ಕರೀತಾ ಇದ್ದಾರೆ. ಅಂದ್ರೆ ವೇದಿಕೆ ಅಂತಿತ್ತು. ಅದಕ್ಕೆ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಈ ಒಂದು ಕಮಿಷನ್ ಅಂತೇಳಿ ಹೆಸರಿಡುವ ಮೂಲಕ ಅಲ್ಲಿ ಕೊಟ್ಟಿದ್ದಾರೆ ಅಂತೇಳಿ ನಮಗೆ ಕಂಡು ಬರ್ತದೆ. ಮತ್ತು ಟೆರಿಟೋರಿಯಲ್ ಜುರಿಸ್ಡಿಕ್ಷನ್ ಅಂತ ಹೇಳ್ತಾರೆ. ಅಂದ್ರೆ ನ್ಯಾಯಾಲಯದ ಕಾರ್ಯವ್ಯಾಪ್ತಿ ಅಂತ ಏನು ಹೇಳ್ತೀವಿ, ಅಂದ್ರೆ ಯಾವ ನ್ಯಾಯಾಲಯದಲ್ಲಿ ನಾವು ಪ್ರಕರಣ ದಾಖಲಿಸ್ಬೇಕಂತ ಹೇಳಿದ್ರೆ ಮೊದಲಿನ ಕಾಯ್ದೆಯೊಳಗೆ ಎಲ್ಲಿ ಪ್ರಕರಣ ಹುಟ್ಟಿತು, ಆ ವಿವಾದಕ್ಕೆ ಕಾರಣ ಎಲ್ಲಿ ಉದ್ಭವಿಸಿತ್ತು ಅಥವಾ ವಿರುದ್ಧ ಕಕ್ಷಿದಾರ ಎಲ್ಲಿರ್ತಾರೆ ಅಲ್ಲಿ ಕೇಸ್ ದಾಖಲು ಮಾಡುವಂತ ಅವಕಾಶ ಇತ್ತು. ಆದರೆ ಅದರ ಜೊತೆಗೆ ಈಗ ಹೊಸ ಕಾಯ್ದೆಯೊಳಗೆ ಏನು ಗ್ರಾಹಕ ಇರ್ತಾನೆ, ಅವನು ಯಾವ ಸ್ಥಳದಲ್ಲಿ ವಾಸಿಸ್ತಾನೆ ಅಥವಾ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅದೇ ಸ್ಥಳದಲ್ಲಿ ಇರುವಂತಹ ಗ್ರಾಹಕ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಬಹುದು. ಅವನು ಎಲ್ಲಿ ಪ್ರಕರಣ ಹುಟ್ಟಿತು, ಎಲ್ಲಿ ವಿವಾದ ಕಾರಣ ಆಯಿತು ಅಥವಾ ಎಲ್ಲಿ ವಿರುದ್ಧ ಕಕ್ಷಿದಾರ ಇರ್ತಾನೆ ಅಲ್ಲಿ ಹೋಗಿ ಕೇಸ್ ದಾಖಲು ಮಾಡ್ಬೇಕಂತಿಲ್ಲ. ಹೀಗಾಗಿ ಯಾವ ರೀತಿ ಕುಟುಂಬ ನ್ಯಾಯಾಲಯದ ಕುರಿತಾಗಿ ಹೆಣ್ಮಕ್ಳಿಗೆ ಒಂದು ವಿಶೇಷ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ, ಅದೇ ರೀತಿ ಈ ಗ್ರಾಹಕ ಕಾಯ್ದೆಯೊಳಗೂ ಸಹಿತ ಗ್ರಾಹಕನೆಲ್ಲಿರ್ತಾನೆ ಅಲ್ಲೇ ಕೇಸ್ ದಾಖಲು ಮಾಡುವಂಥ ಅವಕಾಶನೂ ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಮತ್ತು ನ್ಯಾಯಾಲಯದ ಒಂದು ಹಣಕಾಸಿನ ಕಾರ್ಯವ್ಯಾಪ್ತಿ ಕುರಿತಾಗಿ ಪೆಕ್ಯುನರಿ ಜುರಿಸ್ಡಿಕ್ಷನ್ ಅಂತ ಹೇಳ್ತೀವಿ, ಅದನ್ನ ಮೊದಲಿಗೆ ಕಡಿಮೆ ಇತ್ತು. ಈಗ ಅದನ್ನ ಹೊಸ ಕಾಯ್ದೆ ಪ್ರಕಾರ ಅಂದ್ರೆ ಇಪ್ಪತ್ತು ಲಕ್ಷವರೆಗೆ ಜಿಲ್ಲಾ ಗ್ರಾಹಕ ನ್ಯಾಯಾಲಯಕ್ಕೆ ಇರುವಂಥ ಅವಕಾಶವನ್ನ ಒಂದು ಕೋಟಿವರೆಗೆ ಇರುವಂಥ ಪ್ರಕರಣವನ್ನು ಸಹಿತ ಜಿಲ್ಲಾ ನ್ಯಾಯಾಲಯದಲ್ಲೇ ನಾವು ದಾವೆಯನ್ನು ಹೂಡಿ ಪರಿಹಾರವನ್ನು ಪಡೆದುಕೊಳ್ಳುವಂಥ ಅವಕಾಶವಿದೆ. ಮತ್ತು ರಾಜ್ಯ ಆಯೋಗಕ್ಕೆ ಒಂದು ಕೋಟಿವರೆಗೆ ವಿಚಾರಣೆ ಮಾಡುವಂಥ ಅವಕಾಶ ಇತ್ತು. ಅಂದರೆ ಪ್ರಕರಣದಲ್ಲಿರುವಂಥ ದಾವೆಯ ಮೊತ್ತ ಏನು ಎಷ್ಟು ಅಮೌಂಟ್ಗೆ ಆಗಿ ಕೇಸ್ ಹಾಕಿದ್ದಾರೆ ಅದು ಒಂದು ಕೋಟಿ ಇದ್ರೆ ಅದು ಅಷ್ಟೇ ಇತ್ತು. ಆದರೆ ಈಗ ಒಂದು ಕೋಟಿಯಿಂದ ಹತ್ತು ಕೋಟಿವರೆಗೆ ರಾಜ್ಯ ಆಯೋಗಕ್ಕೆ ಅಧಿಕಾರ ಇದೆ. ಮತ್ತು ಹತ್ತು ಕೋಟಿಯಿಂದ ಮೇಲ್ಪಟ್ಟಂತ ಪ್ರಕರಣ ಇದ್ರೆ ರಾಷ್ಟ್ರೀಯ ಗ್ರಾಹಕ ಆಯೋಗಕ್ಕೆ ದೂರು ಸಲ್ಲಿಸಬಹುದು ಅನ್ನೋದನ್ನ ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಅಂದ್ರೆ ನ್ಯಾಯಾಲಯದ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿದ್ದಾರೆ ಅನ್ನೋದನ್ನ ಇದ್ರ ಮೂಲಕ ತಿಳ್ಕೊಳ್ಬಹುದು. ಈ ಕಾಯ್ದೆಯೊಳಗೆ ಇನ್ನೊಂದು ಧನಾತ್ಮಕ ಅಂಶ ಅಂತಂದ್ರೆ ವಿರುದ್ಧ ಕಕ್ಷಿದಾರರಿಗೆ ನೋಟಿಸನ್ನ ಕೊಡಬೇಕಾದ್ರೆ ಅವರು ವಿರುದ್ಧ ಕಕ್ಷಿದಾರ ಉದ್ದೇಶಪೂರ್ವಕವಾಗಿ ನೋಟಿಸನ್ನ ತೆಗೆದುಕೊಳ್ಳುವುದಿಲ್ಲ, ಅದನ್ನು ತಪ್ಪಿಸ್ತಾರೆ. ಈ ರೀತಿ ಮಾಡಿ ಪ್ರಕರಣದಲ್ಲಿ ಕಾಲ ವಿಳಂಬ ಆಗ್ತಾ ಇರ್ತದೆ. ಅದನ್ನು ತಪ್ಪಿಸಲಿಕ್ಕೆ ಈ ಕಾಯ್ದೆಯೊಳಗೆ ಡೀಮ್ಡ್ ಸರ್ವಿಸ್ ಆಫ್ ನೋಟಿಸ್ ಅಂತ ಹೇಳಿ ಮಾಡಿದ್ದಾರೆ. ಅಂದ್ರೆ ಮೂವತ್ತು ದಿವಸದೊಳಗೆ ಏನು ಕಳಿಸಿದಂಥ ನೋಟಿಸ್ದ ಪ್ರತಿಯನ್ನು ಹೊರಳಿ ಬರಲಿಲ್ಲ, ಅಂಚೆ ಇಲಾಖೆಯಿಂದ ಯಾವುದೇ ಒಂದು ಅಕ್ನಾಲಜ್ಮೆಂಟ್ ಹೊಳ್ಳಿ ಬರುವುದಿಲ್ಲ ಅಂತ ಸಂದರ್ಭದಲ್ಲಿ ಸಹಿತ ಡೀಮ್ಡ್ ಸರ್ವಿಸ್ ಆಫ್ ನೋಟಿಸ್ ಅಂತೇಳಿ ಕೊಟ್ಟಿದ್ದಾರೆ. ಅಂದ್ರೆ ಅಂತ ಸಂದರ್ಭದಲ್ಲಿ ಸರಿಯಾಗಿ ನಾವು ನೋಟಿಸನ್ನು ಕಳಿಸಿದ್ದಾಗ ಪೋಸ್ಟ್ ಮೂಲಕ ಉತ್ತರ ಹೊಳ್ಳಿ ಬರಲಿಲ್ಲ ಅಂದ್ರೂ ಸಹಿತ ಅಲ್ಲಿ ಆ ವ್ಯಕ್ತಿಗೆ ನೋಟಿಸ್ ಮುಟ್ಟಿದೆ ಅಂತ ಹೇಳಿ ಪರಿಗಣನೆ ಮಾಡಿ ಪ್ರಕರಣವನ್ನು ಮುಂದುವರಿಸಿಕೊಳ್ಳುವಂತ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಕೇಸ್ ದಾಖಲು ಮಾಡಲಿಕ್ಕೆ ಎರಡು ವರ್ಷ ಅವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಯಾವಾಗ ಆ ಪ್ರಕರಣ ದಾಖಲಿಸುವಂತ ಒಂದು ಸಂದರ್ಭ ಪ್ರಮೇಯ ಉದ್ಭವಿಸ್ತದೆ, ಕಾರಣ ಹುಟ್ಟುತ್ತದೆ, ಅಲ್ಲಿಂದ ಎರಡು ವರ್ಷದೊಳಗೆ ಕೇಸನ್ನು ದಾಖಲಿಸಬೇಕು. ಅಕಸ್ಮಾತ್ ವಿಳಂಬ ಆದರೆ ಅದಕ್ಕೆ ಸರಿಯಾದಂಥ ಕಾರಣ ಇದ್ರೆ ಆ ಒಂದು ಕಾಲ ಮಿತಿ ವಿಳಂಬವನ್ನ ಮನ್ನಿಸುವಂತ ಅವಕಾಶವನ್ನು ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಹೀಗಾಗಿ ಎರಡು ವರ್ಷ ಮೇಲ್ಪಟ್ಟು ತಡವಾಗಿದ್ರೂ ಸಹಿತ ಅಲ್ಲಿ ಸರಿಯಾದ ಕಾರಣಗಳನ್ನು ಹೇಳಿ ದಾವೆಯನ್ನ ದಾಖಲಿಸಬಹುದು, ದೂರನ್ನು ದಾಖಲಿಸಬಹುದು ಅನ್ನೋದನ್ನ ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಆಮೇಲೆ ಇದರ ಕಾಯ್ದೆಯೊಳಗೆ ಇನ್ನೊಂದು ವಿಶೇಷ ಅಂಶ ಅಂತಂದ್ರೆ ಪ್ರೊಡಕ್ಟ್ ಲಯಬಿಲಿಟಿ ಆಕ್ಷನ್ ಅಂತ ಹೇಳಿ ಇದೊಂದು ಹೊಸದಾಗಿ ಸೇರಿಸಿದ್ದಾರೆ. ಈ ಒಂದು ಉತ್ಪನ್ನಗಳನ್ನ ತಯಾರಿಸುವಂತ ಉತ್ಪಾದಕರೇನಿದ್ದಾರೆ ಅವರು ಹೊಣೆಗಾರಿಕೆ ಯಾವ ರೀತಿ ಇರಬೇಕು ಅನ್ನೋದನ್ನ, ಮತ್ತೆ ಅವರು ಗ್ರಾಹಕರಿಗೆ ಯಾವ ರೀತಿ ಅನ್ಯಾಯ ಮಾಡ್ತಾರೆ ಅನ್ನೋದನ್ನ, ಮತ್ತೆ ಅದನ್ನು ಹೇಗೆ ತಪ್ಪಿಸ್ಬೇಕು ಅನ್ನೋದನ್ನ ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಸೊ ಇದು ಹೊಸದಾಗಿ ಈ ಅಂಶ ಸೇರಿಸಿದ್ದಾರೆ. ಮತ್ತು ಈ ಕಾಯ್ದೆಯೊಳಗೆ ಏನು ಈ ಪ್ರೊಡಕ್ಟ್ ಲಯಬಿಲಿಟಿ ಆಕ್ಷನ್ ಇರ್ಬೋದು, ಅಥವಾ ಮತ್ತೆ ಯಾವುದೇ ರೀತಿ ತಪ್ಪು ಮಾಡಿದರೆ, ಗ್ರಾಹಕರಿಗೆ ಅನ್ಯಾಯ ಮಾಡಿದರೆ, ಸೇವೆಯಲ್ಲಿ ವ್ಯತ್ಯಯ ಆಗಿರ್ಬೋದು, ಅಥವಾ ಸರಕುಗಳ ಪೂರೈಕೆಯಲ್ಲಿ ವ್ಯತ್ಯಯ ಆಗಿರ್ಬೋದು, ಅಥವಾ ಸರಕುಗಳ ಗುಣಮಟ್ಟದಲ್ಲಿ ಅನ್ಯಾಯ ಆಗಿರ್ಬೋದು, ಅಂತ ಎಲ್ಲ ಸಂದರ್ಭಗಳಲ್ಲಿ ಏನು ಶಿಕ್ಷೆಯನ್ನು ಕೊಡುವಂಥ ಪ್ರಮಾಣವನ್ನು ಈ ಕಾಯ್ದೆಯೊಳಗೆ ಹೆಚ್ಚಿಸಿದ್ದಾರೆ. ಆ ಪ್ರತಿಯೊಂದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಶಿಕ್ಷೆಯ ಪ್ರಮಾಣವನ್ನು ನಿರ್ದೇಶಿಸಿದ್ದಾರೆ. ಮತ್ತು ಈ ಕಾಯ್ದೆಯೊಳಗೆ ಅವನ್ನ ಅಪರಾಧಿಕ ಪ್ರಕರಣಗಳಂತ ಪರಿಗಣಿಸಿ ಶಿಕ್ಷೆಯನ್ನು ಕೊಡುವಂಥದಕ್ಕೆ ಮತ್ತು ಏನು ಅಪರಾಧಿಕ ಕಾಯ್ದೆಯೊಳಗೆ ಇರುವಂಥ ಶಿಕ್ಷೆಯ ಜೊತೆಗೆ ಇಲ್ಲೂ ಸಹಿತ ಈ ಗ್ರಾಹಕ ಕಾಯ್ದೆಯೊಳಗೆ ಶಿಕ್ಷೆ ಕೊಡುವಂತಹಕ್ಕೆ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಗ್ರಾಹಕ ಆಯೋಗದ ಆದೇಶವನ್ನು ಉಲ್ಲಂಘಿಸಿದಾಗಲೂ ಸಹಿತ ಗಂಭೀರವಾದಂಥ ಶಿಕ್ಷೆಗಳನ್ನು ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಮತ್ತು ಇ ಕಾಮರ್ಸ್ ಅಂತ ಏನು ಆಧುನಿಕವಾಗಿ ಈ ತಂತ್ರಜ್ಞಾನದ ಮೂಲಕ, ಇಂಟರ್ನೆಟ್ ಮೂಲಕ ಏನು ಆನ್ಲೈನ್ ಪರ್ಚೇಸಿಂಗ್ ಮಾಡ್ತಾರೆ, ಅಮೆಜಾನ್, ಫ್ಲಿಪ್ಕಾರ್ಟ್ ಈ ಥರ ಏನು ಈ ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ಗಳದಾವೆ, ಅವುಗಳ ಮೂಲಕ ಖರೀದಿ ಮಾಡುವಂಥದನ್ನು ಅವನ್ನ ಯಾವ ಥರ ನಿಭಾಯಿಸಬೇಕು, ಮುಂದೆ ಅವುಗಳಲ್ಲಿ ಆಗುವಂಥ ದೋಷ, ಅನ್ಯಾಯ, ಮೋಸ, ವಂಚನೆ ಇವುಗಳ ಕುರಿತಾಗಿಯೂ ಸಹಿತ ಇಲ್ಲಿ ಈ ಒಂದು ಗ್ರಾಹಕ ಕಾಯ್ದೆಯೊಳಗೆ ಅವಕಾಶ ಇದೆ. ಸೊ ಈ ಒಂದು ಕಾಯ್ದೆ ವ್ಯಾಪಕವಾಗಿ ಎಲ್ಲವನ್ನ ಒಳಗೊಳ್ಳುವಂಥ, ಅಂದರೆ ಗ್ರಾಹಕರಿಗೆ ಆಗುವಂಥ ಎಲ್ಲ ರೀತಿಯ ಅನ್ಯಾಯಗಳ ಕುರಿತಾಗಿ ಕ್ರಮ ತೆಗೆದುಕೊಳ್ಳುವಂಥ ಅವಕಾಶವನ್ನು ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಮತ್ತು ಶಿಕ್ಷೆ ಆದಂಥ ಏನು ಅಪರಾಧಗಳಿರ್ತವೆ ಅಂಥ ಸಂದರ್ಭದಲ್ಲಿ ಅವರು ಹೊಂದಾಣಿಕೆ ಮಾಡಿಕೊಂಡು ಅವನ್ನ ಇತ್ಯರ್ಥ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಗ್ರಾಹಕನಿಗೆ ಪರಿಹಾರವನ್ನು ಕೊಟ್ಟು ಆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವಂಥ ಅವಕಾಶನೂ ಇಲ್ಲಿ ಏನು ತಪ್ಪು ಮಾಡಿದಂಥ ಸರಕು ಪೂರೈಕೆದಾರ ಅಥವಾ ಸೇವಾ ಪೂರೈಕೆದಾರನಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾಯ್ದೆ ಸೆಕ್ಷನ್ ನೂರರಲ್ಲಿ Act not in derogation of other laws ಅಂತ ಹೇಳಿದ್ದಾರೆ. ಅಂದರೆ ಈ ಕಾಯ್ದೆಯಲ್ಲಿ ಕೊಟ್ಟಂಥ ಅಂಶಗಳೇನಿದಾವೆ ಅವು ಬೇರೆ ಕಾಯ್ದೆಗೆ ಯಾವುದೇ ರೀತಿಯಲ್ಲಿ ವಿರುದ್ಧವಾಗಿದ್ದರೂ ಸಹಿತ ಈ ಕಾಯ್ದೆಯ ಅಂಶಗಳನ್ನೇ ಪರಿಗಣಿಸಬೇಕಾಗ್ತದೆ. ಈ ಕಾಯ್ದೆಯ ಅಂಶಗಳೇ ಬೇರೆ ಕಾಯ್ದೆಗಳಿಗೆ ಅಂತ ಇದೇ ಕಾಯ್ದೆಯೊಳಗಿನ ಅಂಶಗಳನ್ನೇ ಎತ್ತಿ ಹಿಡಿಬೇಕಾಗ್ತದೆ ಅಂತ. ಅಂದರೆ ಒಟ್ಟಾರೆಯಾಗಿ ಈ ಗ್ರಾಹಕ ಕಾಯ್ದೆಯೊಳಗಿರುವಂಥ ಅಂಶಗಳು ಕಡ್ಡಾಯವಾಗಿ ಜಾರಿಯಾಗಬೇಕನ್ನೋದನ್ನು ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಸೊ ಈ ರೀತಿ ಇಲ್ಲಿ ಈ ಗ್ರಾಹಕ ಹಿತರಕ್ಷಣಾ ಕಾಯ್ದೆಯ ಒಂದು ಪ್ರಮುಖ ಧನಾತ್ಮಕ ಅಂಶಗಳನ್ನು ನಾನು ಹೇಳಿದ್ದೇನೆ. ಈ ಕಾಯ್ದೆಯಲ್ಲಿರುವಂಥ ಹಲವಾರು ಲೋಪದೋಷಗಳನ್ನು ಕುರಿತು ನಾನು ಮತ್ತೊಮ್ಮೆ ತಮಗೆ ತಿಳಿಸ್ತೇನೆ. ಆ ಕುರಿತಾಗಿ ಈಗಾಗಲೇ ನಾನು ಒಂದು ಪಟ್ಟಿಯನ್ನು ಮಾಡಿ ಸಂಬಂಧಿಸಿದ ಇಲಾಖೆಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇನೆ. ಸೊ ಆ ಕುರಿತಾಗಿ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೇನೆ. ಇದಿಷ್ಟು ಗ್ರಾಹಕ ಹಿತರಕ್ಷಣಾ ಕಾಯ್ದೆಯ ಕುರಿತಾಗಿ ಆರಂಭಿಕ ಪೀಠಿಕೆ ಅಂತ ನಾನು ಹೇಳ್ತೀನಿ. ಮುಂದೆ ಈ ಕಾಯ್ದೆಯ ಕುರಿತಾಗಿ ವಿವರಣಾತ್ಮಕವಾಗಿ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಧನ್ಯವಾದಗಳು.